ವನ ಮಹೋತ್ಸವ ಅರಣ್ಯೀಕರಣದ ಜಾಗೃತಿ ಮೂಡಿಸುತ್ತದೆ: ಅಕ್ಷಯ ಪಾಟೀಲ್. ವನ ಮಹೋತ್ಸವವು ಜನರಲ್ಲಿ ಮರಗಳ ಬಗ್ಗೆ ಅರಿವನ್ನು ಹೆಚ್ಚಿಸುತ್ತೆ ಮತ್ತು ಅರಣ್ಯೀಕರಣದ ಜಾಗೃತಿ ಮೂಡಿಸುವ ಜೊತೆಗೆ ವಿಶ್ವದ ತಾಪಮಾನವನ್ನು ತಡೆಯಲು ಹಾಗೂ ಮಾಲಿನ್ಯವನ್ನು ಕಡಿಮೆ ಮಾಡುವ ಮಾರ್ಗಗಳಲ್ಲಿ ಒಂದಾಗಿದೆ ಅಂತ ಕರ್ನಾಟಕ ಕಾಂಗ್ರೆಸ್ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ ಪಾಟೀಲ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಬ್ಬಿಗೇರಿ ಕಾಂಗ್ರೆಸ್ ಘಟಕದ ಆಶ್ರಯದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದ ರೋಣ ಶಾಸಕ ಜಿ.ಎಸ್.ಪಾಟೀಲರವರ ಎಪ್ಪತ್ತೆಂಟನೇ ಜನ್ಮ ದಿನಾಚರಣೆ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಸಿಗಳನ್ನು ನೆಡುವ ಮತ್ತು ಮರಗಳ ಆರೈಕೆ ಮಾಡುವ ಅಗತ್ಯವಿದೆ. ವಿಶ್ವ ಇಂದು ತಾಪಮಾನದಿಂದ ಬಳಲ್ತಾ ಇದ್ದು, ಇಂತಹ ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಚರಣೆಗಳಂದು ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿದೆ ಅಂತ ತಿಳಿಸಿದರು. ಇನ್ನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಗುರುನಾಥ ಅವರಡ್ಡಿ ಅವರು ಮಾತನಾಡಿ, ಮಹೋತ್ಸವದ ಸಂದರ್ಭದಲ್ಲಿ ಗಿಡಗಳನ್ನು ನೆಡುವುದು ವಿವಿಧ ಉದ್ದೇಶಗಳನ್ನು ಈಡೇರಿಸುತ್ತೆ. ಪರ್ಯಾಯ ಇಂಧನವನ್ನು ಒದಗಿಸುವುದು, ಹಣ್ಣುಗಳಂಥ ಆಹಾರ ಸಂಪನ್ಮೂಲಗಳ ಉತ್ಪಾದನೆಯನ್ನು ಹೆಚ್ಚಿಸುವುದು, ಉತ್ಪಾದಕತೆಯನ್ನು ಹೆಚ್ಚಿಸಲು ಹೊಲಗದ್ದೆಗಳ ಸುತ್ತ ಮರಗಳನ್ನು ಬೆಳೆಸುವುದು, ದನಗಳಿಗೆ ಆಹಾರವನ್ನು ಒದಗಿಸುವುದು, ಭೂ ಸವೆತ ತಡೆಯಲು ನೆರಳು ಮತ್ತು ಅಲಂಕಾರಕ್ಕಾಗಿ ಹಾಗೂ ಭೂ ತಾಪಮಾನ ಕಡಿಮೆ ಮಾಡಲು ಸಸಿ ನೆಡುವುದು ಅನಿವಾರ್ಯವಾಗಿದೆ ಅಂತ ತಿಳಿಸಿದರು. ಬಾಬುಗೌಡರ ಪಾಟೀಲ್, ಬಸವರಾಜ ಪಲ್ಲೇದ್, ಶಿವಣ್ಣ ಗುಗ್ರಿ, ಶಿವಪುತ್ರಪ್ಪ ತೆಗ್ಗಿನಕೇರಿ, ಮುದುಕಮ್ಮ ಡಂಬಳ, ಅಜ್ಜಪ್ಪಗೌಡ ಪಾಟೀಲ್, ಸುರೇಶ್ ಶಿರೋಳ್, ಎಂಡಿ ಬಸವರಡ್ಡೇರ್, ಬಸವರಾಜ ತಳವಾರ್, ಎಂಕೆ ಅಂಗಡಿ, ಮಲ್ಲಣ್ಣ ಬಸವರಡ್ಡೇರ್, ಮಲ್ಲಣ್ಣ ಕಲೆಶಾಣಿ, ಸಂಜಯ್ ರಡ್ಡೇರ್, ಮಹೇಶ್ ಕಳಸಣ್ಣವರ್, ಶರಣಪ್ಪ ಮಾದಿನೂರ್, ಬಸವರಾಜ್ ಚವಡಿ, ದುರ್ಗೇಶ್ ಬಂಡಿವಡ್ಡರ್, ರಾಮನಗೌಡ ಹಲ್ಕುರ್ಕಿ, ಸಿಕೆ ಕಾಳಗಿ, ಬಾಬು ಬನ್ನಿಕೊಪ್ಪ, ಮಲ್ಲು ಎಲ್ರೆಡ್ಡಿ, ತಿಮ್ಮಾರೆಡ್ಡಿ ಇಬ್ರಾಹಿಂಪುರ್, ಬಸವರಾಜ ಬಸವರಡ್ಡೇರ್, ಶೇಖಣ್ಣ ಕಮಾರ್, ಕುಮಾರ್ ಭೀಮನಗೌಡ, ಜಗಣ್ಣ ಅವರಡ್ಡಿ, ನಾಗಪ್ಪ ಗುಗ್ರಿ, ಪ್ರಕಾಶ್ ಪಾಟೀಲ್, ಬಸವರಾಜ್ ಇಟಗಿ, ಅಂದಪ್ಪ ದ್ವಾಸಲ, ದೇವೇಂದ್ರ ಮುನೇನಕೊಪ್ಪ, ಗಣೇಶ್ ಶಾಸ್ತ್ರಿಮಠ, ವಿರೂಪಾಕ್ಷ ಅರ್ಕಸಾಲಿ, ಶರಣಪ್ಪ ಹೂಗಾರ್, ದೇವರಾಜ್ ತಳಕಲ್, ಶಿವಪ್ಪ ಬಂಡಿಹಾಳ್, ಚನ್ನಬಸು ಹೂಗಾರ್, ಶಶಿ ಸಂಗನಾಳ್, ಮಳ್ಳಪ್ಪ ದ್ವಾಸಲ, ಮುತ್ತಪ್ಪ ದ್ವಾಸಲ, ಶಂಕರ ದ್ವಾಸಲ, ಮನೋಹರ ಬಳಗಾನೂರ್, ಎ ಕೆ ಮಳಗಿ, ಸೋಮು ಶಿರೋಳ್, ಮುತ್ತಪ್ಪ ಕುಕ್ನೂರು, ಅಡಿವೆಪ್ಪ ಮಾರಪ್ಪನವರ್, ಮಹಾಂತೇಶ್ ಹಡಪದ್ ಉಪಸ್ಥಿತರಿದ್ದರು. ಅಂದಪ್ಪ ವೀರಾಪುರವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ, ರೋಣ.
ಜಿ ಎಸ್ ಪಾಟೀಲರಿಗೆ, ಜಿ ಎಸ್ ಪಾಟೀಲರಿಗೆ, ಎಪ್ಪತ್ತೆಂಟನೇ ಹುಟ್ಟುಹಬ್ಬಕ್ಕೆ.